ಈ ಥರ ಗದ್ದೆಗೆ ನೀರು ಬಂದರೆ ಕೃಷಿ ಮಾಡೋದು ಹೇಗೆ? ಯಾರೂ ಮಾಡೋದಿಲ್ಲ. ನಾವು ಭಾರಿ ಕಷ್ಟದಲ್ಲಿ ಮಾಡ್ತಿದ್ದೇವೆ ಇದನ್ನು.
ಕಳೆದೆರಡು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಕಾಪು ಬೀಚ್ ರಸ್ತೆಯ ಲಕ್ಷ್ಮೀನಗರ ಲೇಔಟ್ ಬಳಿಯಲ್ಲಿ ಮಳೆ ನೀರು ಹರಿಯುವ ತೋಡು ಕುಸಿತಕ್ಕೊಳಗಾಗಿ ಎರಡು ಕೃಷಿ ಗದ್ದೆಗಳು ಸಂಪೂರ್ಣ ಹಾನಿಗೊಳಗಾಗಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಕಾಪು ಹೊಸ ಮಾರಿಗುಡಿ ಬಳಿಯಿಂದ ಕಾಪು ಬೀಚ್ನ ರಸ್ತೆಯ ಚರಂಡಿಯಲ್ಲಿ ಹರಿದು ಹೋಗಲು ಅರ್ಧದವರೆಗೆ ಕಾಂಕ್ರೀಟ್ ಚರಂಡಿ ನಿರ್ಮಿಸಲಾಗಿದ್ದು, ಅಲ್ಲಿಂದ ಮುಂದೆ ಮಳೆ ನೀರು ಹರಿದು ಹೋಗಲು ಸಮರ್ಪಕ ತೋಡು ಇಲ್ಲದ ಪರಿಣಾಮ ಈ ಘಟನೆಯು ಸಂಭವಿಸಿದೆ. ಕಳೆದೆರಡು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ತೋಡಿನಲ್ಲಿ ಧಾರಾಕಾರವಾಗಿ ನೀರು ಹರಿದು ಬಂದಿದ್ದು, ತೋಡಿನ ಬಲಭಾಗ ಕುಸಿತಕ್ಕೊಳಗಾಗಿದೆ. ಇದರಿಂದ ಸುಧೀರ್ ಪೂಜಾರಿ ಎಂಬವರ ಭತ್ತದ ಕೃಷಿ ಗದ್ದೆಗೆ ಸಂಪೂರ್ಣ ಮಣ್ಣು ಕುಸಿದಿದ್ದು ಭಾರೀ ಹಾನಿಯುಂಟಾಗಿದೆ. ಈ ಭಾಗದಲ್ಲಿ ಕೃಷಿ ಕೆಲಸ ಮಾಡುವವರೇ ಇಲ್ಲ. ನಾವು ಕಷ್ಟಪಟ್ಟು ನಡೆಸಿರುವ ಕೃಷಿಯ ಪರಿಸ್ಥಿತಿ ಹೀಗಾಗಿದೆ. ಪುರಸಭೆ ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದರೆ ಹೀಗಾಗುತ್ತಿರಲಿಲ್ಲ. ಸ್ಥಳೀಯ ಮನೆಯವರು ಮತ್ತು ಲಕ್ಷ್ಮೀನಗರದ ನಿವಾಸಿಗಳ ತಿಕ್ಕಾಟವನ್ನು ಸರಿಪಡಿಸುವ ಭರದಲ್ಲಿ ಸೂಕ್ತ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳದೆ ತೋಡನ್ನು ವಿಸ್ತರಿಸಿರುವುದರಿಂದ ನಮಗೆ ತೊಂದರೆಯುಂಟಾಗಿದೆ. ನಮಗಾಗಿರುವ ನಷ್ಟಕ್ಕೆ ಹೊಣೆ ಯಾರು ಎಂದು ಕೃಷಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಮೂರು ಸರಿ, ಎರಡು ಮೂರಲ್ಲ, ತುಂಬ ಸರಿ ಹೇಳಿ ಆಯಿತು, ಇದಕ್ಕೆ ಒಂದು ಪರಿಹಾರ ಮಾಡಿಕೊಡಿ ಅಂತ. ಇನ್ನು ನಮ್ಮ ಹತ್ರ ಆಗೋದಿಲ್ಲ. ಇನ್ನು ಕೃಷಿ ಮಾಡೋದನ್ನೇ ನಿಲ್ಲಿಸ್ಬೇಕಾ ಅಂತ ನೋಡೋದು. ಆದರೆ ನಿಲ್ಲಿಸಲಿಕ್ಕೆ ನಮಗೆ ಮನಸ್ಸಿಲ್ಲ. ನಮ್ಮದು ಇದರಲ್ಲಿ ಎಷ್ಟಾಗ್ತದೆ ನಾವು ಇನ್ನೂ ಸಹ ಮಾಡ್ತೇವೆ. ಎರಡು ಮೂರು ಸಾರಿ ಆಯಿತು ಈ ಗದ್ದೆಗೆ. ಅಂದರೆ ಒಂದು ಸಾರಿ ಇಲ್ಲಿಗೆ ಆಯಿತು, ಇನ್ನೊಂದು ಸಾರಿ ಅಲ್ಲಿಗೆ ಆಯಿತು. ಎಲ್ಲ ನಾವು ಆ ಕುಪ್ಪಿ ಚೂರು ಅಂತ ಹಿಡಿದು ಎಲ್ಲ ಇದರ ತೋಡಲ್ಲಿ ಬಂದದ್ದೆಲ್ಲ ಗದ್ದೆಯಲ್ಲಿತ್ತು. ಒಂದು ಸಾರಿ ನನ್ನ ಅಣ್ಣನಿಗೆ ಕಾಲಿಗೆ ಗದ್ದೆಯದ್ದು ಕೆಲಸ ಮಾಡುವಾಗ ಕಾಲಿಗೆಲ್ಲ ತಾಗಿತ್ತು.
ಈಗಾಗಲೇ ಸ್ಥಳಕ್ಕೆ ಪುರಸಭೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಹಲವು ವರ್ಷಗಳ ಈ ಸಮಸ್ಯೆಗೆ ಶಾಶ್ವತ ಮುಕ್ತಿ ಕೊಡುವಂತೆ ಕೃಷಿಕರು ಆಗ್ರಹಿಸಿದ್ದಾರೆ.
ಈ ಥರ ಗದ್ದೆಗೆ ನೀರು ಬಂದರೆ ಕೃಷಿ ಮಾಡೋದು ಹೇಗೆ? ಯಾರೂ ಮಾಡೋದಿಲ್ಲ. ನಾವು ಭಾರಿ ಕಷ್ಟದಲ್ಲಿ ಮಾಡ್ತಿದ್ದೇವೆ ಇದನ್ನು.